ಯಾರು ನೀನು ಕಳ್ಳ ನಿನ್ನಂತ ಕುಕರ್ಮಿಗಳ ಒಡತನದ ಸಾಮ್ರಾಜ್ಯವನ್ನು ಆಹಾ ಕಳ್ಳ ಬಡತನದ ಬಾಧೆ ತಾಳಲಾರದೆ ರೋಷ ಹೆಚ್ಚಾಗಿ ಲಂಚದ ಮಂಚಕ್ಕೆ ಕಿಚ್ಚು ಹಚ್ಚಲು ಬಂದ ರೊಚ್ಚಿಗೆ ಕಳ ಕಲಿಯುಗದ ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ ಬಿಸಿಲನ್ನ ತುಂಬಿದ ಈ ವಯಸ್ಸಿನಲ್ಲಿ ದುಡಿಯಲಾಗದೆ ಇಂಥ ದೇಶಿ ಕೆಲಸಕ್ಕೆ ಕೇ ಹಾಕಿರುವ ಯಾವ ಮಚ್ಚಿಂದ ಹೊಡೆಯಬೇಕು ನಿನ್ನನ್ನು ಎನ್ನದು ನಿಜವಾಗಲು ಗಂಡಿಯದೆ ಇದ್ರೆ ಈ ವಲಸೆ ಕೆಲಸ ಬಿಟ್ಟು ನಮ್ಮ ಸ್ವಾತಂತ್ರ್ಯ ಭಾರತದ ಸತ್ಪ್ರಜ ಇಲ್ಲ ಈ ಸಮಾಜಕ್ಕೆ ಒಳ್ಳೆಯ ನಾಯಕನಾಗು ಸ್ವಾತಂತ್ರ್ಯ ಸಮಾಜ ಎಲ್ಲಿದೆ ಸ್ವಾತಂತ್ರ್ಯ ದುಷ್ಟ ರಾಜಕಾರಣಿಗಳು ಹೂಡುತ್ತಿರುವರು ದಿನಕ್ಕೊಂದು ಕುತಂತ್ರ ಬಡವರ ಹೆಣ್ಣು ಮಕ್ಕಳನ್ನು ಸಿರಿಯುವಂತರು ಹಣದ ಹಮ್ಮಿನಲ್ಲಿ ಕಾಮ ನೋಟದಿಂದ ನೋಡುವುದು ಸ್ವತಂತ್ರವೇ ಅಥವಾ ದುಡ್ಡಿದ್ದವನಿಗೆ ನೌಕರಿ ಕೊಟ್ಟು ಬಡವ ಎಷ್ಟೇ ವಿದ್ಯಾವಂತನಾಗಿದ್ದರು ವಿಚಾರಿಸದೆ ಲಂಚದ ಸಂಚಿನಲ್ಲಿ ಮೆಂಚುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ ಪ್ರವೇ ಹೇಳು ಭಾರತ ಸತ್ಪ್ರಜೆ ಹೇಳೋ ಯಾರು ರೋಷ ಪ್ರಶಾಂತ್ ಪ್ರಶ್ ಇದು ನಿನ್ನ ಮನೆ ಎಂಬುದು ಗೊತ್ತಾಗಲಿಲ್ಲ ಏನು ಪ್ರಶಾಂತ್ ಹೊಸ ಮನೆ ಹಾಕಿಸಿದ್ದೀರಾ ಹೌದು ಕಣೋ ಅದಿರಲಿ ನೀನು ಹೇಗಿದ್ದೆವು ನಾನು ಆ ದೇವರದಿಂದ ಚೆನ್ನಾಗಿದ್ದೇನೆ ರೋಷಾಗ್ನಿ ನಾನೀಗ ಡಾಕ್ಟರ್ ತುಂಬ ಸಂತೋಷವಾಯಿತು ಪ್ರಶಾಂತ್ ನೀನು ಅದೃಷ್ಟವಂತ ಕಣೋ ಇಬ್ಬರು ಚಿಕ್ಕಂದಿನಿಂದಲೂ ಕೂಡಿಯೇ ಓದಿದೆವು ಆದರೆ ನೀನು ಡಾಕ್ಟರ್ ಅದೇ ನಾನು ಕಳ್ಳನಾದೆ ಅದೆಲ್ಲ ನನ್ನ ದುರಾದೃಷ್ಟ ಹೋಗಲಿ ಬಿಡು ಪ್ರಶಾಂತ್ ನನ್ನ ಅಣ್ಣ ಹಾಗೂ ನನ್ನ ತಂಗಿ ಹೇಗಿದ್ದಾರೆ ಅವರಿಗೆ ಬರೀ ಯಾವಾಗಲೂ ನಿನ್ನದೇ ಚಿಂತೆ ಈ ವೇಷ ತೆಗೆದು ರೌಡಿ ತನನ್ನು ಬಿಟ್ಟು ಮನೆಗೆ ಬಾರು ಅಣ್ಣ ತಂಗಿಯರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಬೇಡ ಪ್ರಶಾಂತ್ ನಾನೀಗ ಇದನ್ನು ಬಿಟ್ಟು ಮನೆಗೆ ಬಂದರೆ ನಾ ಸ್ವತ್ತ ಹಠ ವ್ಯರ್ಥವಾಗುತ್ತದೆ ಯಾಕೋ ಇದೆಲ್ಲ ನೀನು ಮಾತಾಡುತ್ತಿರುವುದು ನನಗೆ ಸರಿ ಕಾಣ್ತಾ ಇಲ್ಲ ಏನು ಮಾಡಲಿ ಪ್ರಶಾಂತ್ ಹೆಜ್ಜೆ ಇಟ್ಟರೆ ಲಂಚ ಕೇಳುವ ಈ ಕಲಿ ಕಾಲದಲ್ಲಿ ಎಷ್ಟು ಓದಿದರೇನು ಎಷ್ಟು ದುಡಿದರೆ ಪುತ್ತು ಅಣ್ಣ ಕೂಡ ಸಿಗಲಾರ್ದಂತಾಯ್ತಲ್ಲೋ ಈ ಬಡವರು ಇಂದಲ ನಾಳೆ ಆ ದೇವರು ಕಣ್ಣು ತೆರೆಯುತ್ತಾನೆ ರೋಷಾಗ್ನಿ ಸತ್ಯಕ್ಕೆ ಯಾವಾಗಲೂ ಜಯವಿದೆ ಸತ್ಯ ಎಲ್ಲಿದೆ ಪ್ರಶಾಂತ್ ಸತ್ಯ ಸತ್ತರೂ ನನ್ನ ಆತ್ಮ ಸತ್ಯವನ್ನೇ ನುಡಿಯುತ್ತಿದೆ ಎಂದು ಸಾರಿದ ಸತ್ಯ ಹರಿಚಂದ್ರ ಆ ಕಾಯಲು ಹೋದ ಆಗ ಎಲ್ಲಿ ಹೋಗಿದ್ದನು ಆ ನಿನ್ನ ದೇವರು ಸ್ವಾತಂತ್ರ್ಯ ಸಿಕ್ಕುವ ಅರ್ಥಾರ್ಥಮಾನ ಗತಿಸಿದರು ಬಡತನ ನಿರ್ಮೂಲನೆಯಾಗಲಿಲ್ಲ ಸ್ವಕ್ಕಿನ ಶಿರಿತನ ಶಾಶ್ವತವಾಗಿ ಬಡವರ ಮೇಲೆ ಅತ್ಯಾಚಾರ ಹೆಚ್ಚಾಗುತ್ತಿದೆಯಲ್ಲ ಈಗ ಎಲ್ಲಿ ಹೋಗಿದ್ದಾನೆ ಆ ನಿನ್ನ ದೇವರು ಈ ನಿನ್ನ ರೋಷ್ಯದ ವೇದನೆ ನನಗೆ ಅರ್ಥವಾಗ್ತಿದೆ ರೋಶಾಗ್ನಿ ಎಷ್ಟು ಫಲಿತರು ಫಲ ಸಿಗಲು ಎಂಬ ಚಿಂತೆ ನಿನ್ನ ಮನದಲ್ಲಿ ತುಂಬಿದೆ ನೋಡ್ರೋ ಶಾಗ್ನಿ ಇದನ್ನೆಲ್ಲ ಬಿಟ್ಟು ಮನೆಗೆ ನಡೆ ನಾನು ಕೈಲಾಗದ ಮಟ್ಟಿಗೆ ಸಾಧ್ಯವಾಗುತ್ತೆ ಒಬ್ಬರಿಗೊಬ್ಬರು ಆಶ್ಚರ್ಯ ಆಗಿ ಹೇಗೋ ಜೀವನ ಸಾಗಿಸೋಣ ನಿನ್ನ ಚಿಂತೆಯಲ್ಲಿ ಮಗನರಾಗಿರುವ ನಿನ್ನ ಆಗ್ಲ ಹಾಗೂ ತಂಗಿಗೆ ಉಲ್ಲಾಸವಾಗುತ್ತದೆ ಈ ನನ್ನ ಈ ನನ್ನ ದರಿದ್ರ ಮುಖವನ್ನು ಇಟ್ಟುಕೊಂಡು ನಾನು ಹೇಗೆ ಬರಲಿ ಪ್ರಶಾಂತ್ ಅಣ್ಣನ ಮುಂದೆ ನಾನೊಬ್ಬ ರೌಡಿ ಅಂತ ತಿಳಿಸಬೇಡ ನಾನು ಮನೆಗೆ ಬರುತ್ತೇನೆ ಆದರೆ ಈಗಲ್ಲ ಈ ಹಠ ತೊಟ್ಟ ಬಡವನ ಛಲ ಸಾಧಿಸಿದ ಮೇಲೆ ಇದೇ ಸಮಾಜದೆದುರಿಗೆ ಸವಾಲೆಸೆದರೆ ಹೇಳುವೆ ಲಂಚ ಕೇಳುವಂಚಕರನ್ನು ಒತ್ತು ಬುದ್ಧಿ ಕಲಿಸಿ ಹತ್ತು ಪೈಸೆ ಕೊಡದೆ ಅಧಿಕಾರವೆಂಬ ನೌಕರಿ ಪಡೆದು ಬಡವರ ಬಾಳಿಗೆ ಭಾಗ್ಯೋದಯವಾಗದಿದ್ದರೆ ನನ್ನ ಹೆಸರು ರೋಷದ ವೇಷ ಹೊತ್ತು ರೊಟ್ಟಿಗೆ ಬಡವರು ಇಟ್ ಈಸ್ ಮೈ ಚಾಲೆಂಜ್ ಪ್ರಶಾಂತ್ ದಿಸ್ ಇಸ್ ಮೈ ಚಾಲೆಂಜ್ ರೋಶಾಗ್ನಿ ಪ್ರಶಾಂತ್ ಯಾರ ಜೊತೆಗೆ ಮಾತನಾಡುತ್ತಿರುವೋ ನನ್ನ ಫ್ರೆಂಡ್ ಅಣ್ಣ ಈಗಲೇ ಹೋದ ನೀನು ಇಷ್ಟ ಯಾಕೆ ಲೇಟು ಹೌದಪ್ಪ ಆಫೀಸ್ನಲ್ಲಿ ತುಂಬ ಕೆಲಸವಿತ್ತು ಅದಕ್ಕೆ ಲೇಟ್ ಆಯಿತು ಊಟ ಮಾಡುವಪ್ಪ ಇಲ್ಲಣ್ಣ ನೀನು ಬರುವವರಿಗೆ ಕಾಯ್ತಾ ಇದ್ದೆ ಪ್ರಶಾಂತ್ ಎಂಥ ಮುಕ್ತ ಮನಸ್ಸಪ್ಪ ನಿನ್ನದು ನಿನ್ನಂಥವನನ್ನು ನನ್ನ ತಮ್ಮನಾಗಿ ಪಡೆದಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ಪ್ರಶಾಂತ್ ಪುಣ್ಯ ಮಾಡಿದ್ದೇನೆ ಅಣ್ಣ ತಮ್ಮಂದರಲ್ಲಿ ಇಂಥ ಮಾತೆ ಕಣ್ಣ ಚಿಕ್ಕವನಿದ್ದಾಗಲೇ ತಂದೆ ತಾಯಿ ಕಳೆದುಕೊಂಡ ನನಗೆ ಅದು ಎಲ್ಲ ಇನ್ನ ಅಂದ್ರೆ ನಿನ್ಗೋಸ್ಕರ ಕಾಯುದರಲ್ಲಿ ತಪ್ಪೇನಿದೆ ಈ ಮನೆಗೆ ಬೇಗನೆ ಅತ್ತಿಗೆ ಬಂದರೆ ನನಗೆ ಕಾಯದು ತಪ್ಪುತ್ತದೆ ಅಡಿಗೆ ಮಾಡುವುದು ತಪ್ಪ ಹಾ ಅದಿರ್ಲಿ ಪ್ರಶಾಂತ್ ನಾನು ನಿನಗೆ ಒಂದು ವಿಷಯವನ್ನೇ ಹೇಳೋದು ಮರ್ತ ಬಿಟ್ಟೆ ನೋಡು ಏನಣ್ಣ ಇವತ್ತು ನಾನು ಅಪರೂಪಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲಿ ದೇವರ ಬದಲಾಗಿ ಪ್ರೇಮ ದೇವತೆಯ ದರ್ಶನವಾಯಿತು ಪ್ರಶಾಂತ್ ಪ್ರೇಮ ಅವಳನ್ನೇ ನಿನ್ನ ಅತ್ತಿಗೆ ಅಂತ ತೀರ್ಮಾನ ಮಾಡಿಬಿಟ್ಟೆ ನೋಡು ಯಾರಣ್ಣ ಪ್ರೇಮ ದೇವತೆ ಅವಳು ಸತೀಶನ ತಂಗಿ ಪವಿತ್ರ ಕಣೋ ಯಾರು ಪವಿತ್ರ ನನ್ನ ಪ್ರಾಣ ಸ್ನೇಹಿತ ರೋಷನ ತಂಗಿ ಅಣ್ಣ ನನಗೆ ತುಂಬಾ ಆನಂದವಾಗ್ತಿದೆ ಈಗಲೇ ಹೋಗಿ ಸತೀಶನಿಗೆ ಭೇಟಿಯಾಗಿ ಈ ಸಂಬಂಧ ಮುಗಿಸಿ ಫಿಕ್ಸ್ ಮಾಡಿಕೊಂಡೇ ಬರ್ತೇನೆ ಈ ರಾತ್ರಿನಾದ್ರೂ ಕಲಿಯೋ ಬೆಳಿಗ್ಗೆ ಎದ್ದ ಮೇಲೆ ನೀನೇ ಹೋಗಿ ಬರುವೆಂತೆ ಅಣ್ಣ ನನಗೆ ಬಂದಿರುವ ಈ ಸಂತೋಷಕ್ಕೆ ನೀರಲೇನೋ ಅನಿಸ್ತಾ ಇದೆ ಹಾ ಪ್ರಶಾಂತ್ ನೀನು ಕೂಡ ಒಂದು ಹುಡುಗಿಗೆ ಲವ್ ಮಾಡ ಆ ವಿಷಯ ಏನಾಯ್ತಪ್ಪ ಈಗ ಯಾಕೆ ಹೋಗಿಬಿಡ ಅಣ್ಣ ಹಾಗಲ್ಲಪ್ಪ ನೀನು ಮದುವೆಗೆ ರೆಡಿಯಾದರೆ ಮಾತ್ರ ನಾನು ಒಪ್ಪುವುದು ಮೊದಲು ನಿನ್ನ ಮದುವೆ ಆಮೇಲೆ ನನ್ನ ಮದುವೆ ನೋಡಿದರೆ ಅಣ್ಣ ನನ್ನ ಮದುವೆ ಆಗೋಳು ಅತ್ತಿಗೆ ಜೊತೆ ಹೊಂದಿಕೊಂಡು ಹೋಗುತ್ತಾಳೆ ಅನ್ನೋದು ಏನು ಗ್ಯಾರಂಟಿ ಹಾಗಲ್ಲಪ್ಪ ನಾಳೆ ನನ್ನ ಹೆಂಡತಿಯಾಗಿ ಬಂದವಳು ನಿನ್ನ ಜೊತೆಗೆ ಸರಿಯಾಗಿ ಹೊಂದಿಕೊಂಡು ಎಂಬುದಕ್ಕೆ ಏನು ಗ್ಯಾರಂಟಿ ನನಗೂ ಕೂಡ ಮದುವೆ ಬೇಡ ಆದರೆ ಇಬ್ರು ಒಟ್ಟಿಗೆ ಆಗೋಣ ಆಯ್ತಾ ಆಯ್ತಣ್ಣ ನೀನು ಹೇಳಿ ಹಾಗೇ ಆಗಲಿ ನನ್ನ ಮುತ್ತಿನ ತಮ್ಮ ನೀನು ಅಣ್ಣ ಹೊಟ್ಟೆ ಹಚ್ತಾ ಇದೆ ನಡೆಯ ಊಟ ಮಾಡೋಣ ನಡೆಯಪ್ಪ ಹೋಗೋಣ